ಎಸ್, ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರ ಹತ್ರ ಇಪ್ಪತ್ತೊಂಬತ್ತು ಕೋಟಿ ಇದೆ. ರಾಧಾಕೃಷ್ಣ ದೊಡ್ಡಮನಿ ಪತ್ನಿ ಆದಂತಹ ಜಯಶ್ರೀ ಕೂಡ ಒಂದು ದೊಡ್ಡ ಕೋಟಿ ಕುಳ ಅಂತಾನೆ ಹೇಳ್ಬೋದು. ರಾಧಾಕೃಷ್ಣ ದೊಡ್ಡಮನಿ ಒಟ್ಟು ಆಸ್ತಿ ವಿವರ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಎಂಟು ಕೋಟಿ, ನಾಲ್ಕು ಪಾಯಿಂಟ್ ಒಂದು ಕೋಟಿ ಸಾಲವನ್ನ ಪಡೆದಿರುವ ರಾಧಾಕೃಷ್ಣ ದೊಡ್ಡಮನಿ. ರಾಧಾಕೃಷ್ಣ ಹೆಸರಿನಲ್ಲಿ ಈಗ ಇನೋವಾ, ಮಹೀಂದ್ರಾ ಮತ್ತು ಬುಲೆರೋ ಕಾರ್, ಇನ್ನೂರ ಐವತ್ತೈದು ಗ್ರಾಂ ಚಿನ್ನ, ಆರು ಕೆಜಿ ಬೆಳ್ಳಿ ಮತ್ತು ಹದಿನೆಂಟು ಎಕರೆ ಕೃಷಿ ಭೂಮಿ ಕೂಡ ಇದೆ. ಹದಿನಾರು ಪಾಯಿಂಟ್ ಮೂವತ್ತೆರಡು ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿಯನ್ನ ಹೊಂದಿದ್ದಾರೆ. ಎರಡು ಪಾಯಿಂಟ್ ಐದು ಒಂಬತ್ತು ಕೋಟಿಯ ವಾಣಿಜ್ಯ ಕಟ್ಟಡಗಳನ್ನ ಹೊಂದಿದ್ದಾರೆ ರಾಧಾಕೃಷ್ಣ ಅವರ ಪತ್ನಿ ಡಾಕ್ಟರ್ ಜಯಶ್ರೀ ಹದಿಮೂರು ಪಾಯಿಂಟ್ ಸೊನ್ನೆ ಮೂರು ಕೋಟಿ ಆಸ್ತಿಯ ಒಡತಿ. ಎಂಟುನೂರ ಹತ್ತು ಗ್ರಾಂ ಚಿನ್ನ ಮತ್ತು ಹನ್ನೊಂದು ಕೆಜಿ ಬೆಳ್ಳಿ ಆಭರಣವನ್ನ ಹೊಂದಿದ್ದಾರೆ ಡಾಕ್ಟರ್ ಜಯಶ್ರೀ ಅವರು. ಡಾಕ್ಟರ್ ಜಯಶ್ರೀ ಹೆಸರಿನಲ್ಲಿ ಯಾವುದೇ ವಾಹನ ಅಥವಾ ಮತ್ತೆ ಭೂಮಿ ಕೂಡ ಇಲ್ಲ.